Darshan fans ವಿರುದ್ಧ ರಮ್ಯಾ ಸಮರ ಸಾರೋದಕ್ಕೆ ಮುಂದಾಗಿದ್ದಾರೆ. ರೇಣುಕಾಸ್ವಾಮಿ ಪರ ಧ್ವನಿ ಎತ್ತಿದ್ರು ನಟಿ ರಮ್ಯಾ. ರಮ್ಯಾ ವಿರುದ್ಧ ಹೀಗಾಗಿ ಕಿಲ್ಲಿಂಗ್ ಸ್ಟಾರ್ ಫ್ಯಾನ್ಸ್ ತಿರುಗಿ ಬಿದ್ದಿದ್ದಾರೆ. ದರ್ಶನ್ ಫ್ಯಾನ್ಸ್ ವಿರುದ್ಧ ದೂರು ನೀಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಈಗ ನಟಿ ರಮ್ಯಾ. ಕಾನೂನು ಹೋರಾಟಕ್ಕೆ ನಟಿ ರಮ್ಯಾ ಮುಂದಾಗಿದ್ದಾರೆ. ರೇಣುಕಾಸ್ವಾಮಿ ಪರವಾಗಿ ಧ್ವನಿ ಎತ್ತಿದ್ರು ನಟಿ ರಮ್ಯಾ. ಹೀಗಾಗಿ ರಮ್ಯಾ ವಿರುದ್ಧಾನೆ ದರ್ಶನ್ ಫ್ಯಾನ್ಸ್ ತಿರುಗಿ ಬಿದ್ದಿದ್ದಾರೆ. ಸದ್ಯ ಕಾನೂನು ಹೋರಾಟಕ್ಕೆ ನಟಿ ರಮ್ಯಾ ನಿರ್ಧಾರ ಮಾಡಿದ್ದಾರೆ. ವಕೀಲರ ಜೊತೆಯಲ್ಲಿ ಚರ್ಚಿಸಿ ದೂರು ನೀಡುವಂತಹ ತೀರ್ಮಾನಕ್ಕೆ ಬಂದಿದ್ದಾರೆ. ರಮ್ಯಾ ವಿರುದ್ಧ ದರ್ಶನ್ ಫ್ಯಾನ್ಸ್ ನಿಂದ ಕೆಟ್ಟ ಕೆಟ್ಟದ ಕಮೆಂಟ್ಸ್ ಮಾಡಲಾಗ್ತಾ ಇದೆ. ಮೆಸೇಜ್ಗಳೊಂದಿಗೆ ಸೈಬರ್ ಕ್ರೈಮ್ಗೆ ರಮ್ಯಾ ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ. ಸೈಬರ್ ಠಾಣೆಗೆ ದೂರು ನೀಡಲಿದ್ದಾರೆ ರಮ್ಯಾ. ರೇಣುಕಾಸ್ವಾಮಿ ಪರವಾಗಿ ಧ್ವನಿ ಎತ್ತಿದ ನಟಿ ರಮ್ಯಾ ವಿರುದ್ಧವಾಗಿ ದರ್ಶನ್ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಈ ಮೆಸೇಜ್ಗಳೊಂದಿಗೆ ಸೈಬರ್ ಕ್ರೈಮ್ಗೆ ದೂರು ಕೊಡೋದಕ್ಕೆ ಈಗ ನಟಿ ನಿರ್ಧಾರ ಮಾಡಿದ್ದಾರೆ. ಕಾನೂನು ಹೋರಾಟಕ್ಕೂ ಸಹ ನಟಿ ಮೂಲಕ ಮುಂದಾಗಿದ್ದಾರೆ. ರೇಣುಕಾಸ್ವಾಮಿ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರು ನಟಿ ರಮ್ಯಾ. ಇದಾದ ಮೇಲೆ ದರ್ಶನ್ ಫ್ಯಾನ್ಸ್ ಏನೇನೋ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಹಾಕ್ತಾ ಇದ್ದಾರೆ. ಇದರಿಂದ ಸಿಟ್ಟಾಗಿರುವಂತಹ ರಮ್ಯಾ ದರ್ಶನ್ ಫ್ಯಾನ್ ವಿರುದ್ಧವೇ ಸೈಬರ್ ಠಾಣೆಗೆ ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾಗಿದ್ದಾರೆ. ಏನೇನ್ ಮೆಸೇಜ್ ಮಾಡಿದ್ದಾರೆ ಅವೆಲ್ಲವನ್ನ ತೆಗೆದುಕೊಂಡು ಹೋಗಿ ಈಗ ಸೈಬರ್ ಠಾಣೆ ಮೆಟ್ಟಿಲಿರ್ತಾರೆ ನಟಿ ರಮ್ಯಾ. ಆ ನಿರ್ಧಾರ ಮಾಡಿದ್ದಾರೆ.
ಇವ್ರಿಗೂ ರೇಣುಕಾಸ್ವಾಮಿ ಅವ್ರು ಕಳ್ಸಿರೋ ಮೆಸೇಜ್ಗಳಿಗೆ ಏನು ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್
ಆಕ್ಚುಲಿ ರೇಣುಕಾಸ್ವಾಮಿ ಯಾರು? ದರ್ಶನ್ ಫ್ಯಾನು.
ಹ್ಮ್
ಅವನ್ ಮೈಂಡ್ ಸೆಟ್ಗೂ ಇವನ್ mind set same to same.
ಹ್ಮ್
ಆ ಥರ ಮೆಸೇಜ್ ಕಳ್ಸಿದ್ದಕ್ಕೆ ಅವ್ರು ಮರ್ಡರ್ ಮಾಡಿದ್ರಲ್ಲ, ಇವಾಗ ನಮ್ಗಳಿಗೆ ಸೇಮ್ ಮೆಸೇಜ್ ಕಳಿಸ್ತಾರಲ್ವಾ, ನಾವು ಮರ್ಡರ್ ಮಾಡ್ಬೇಕಾ ಹಂಗಂದ್ರೆ?
ಹ್ಮ್
ಕಾನೂನನ್ನ ನಮ್ಮ ಕೈಗೆ ತೊಗೊಳಕ್ಕಾಗತ್ತಾ?
ಏನ್ ಮೆಸೇಜ್ ಮಾಡ್ತಾ ಇದ್ರು ಮೇಡಮ್, ಹೇಳ್ಬೋದಾ ಒಂದೆರಡು ರಮ್ಯಾ ಅವರೇ?
ಇಲ್ಲ ತಾನೇ? ಆಕ್ಚುಲಿ ತುಂಬಾ ಅಶ್ಲೀಲವಾದ ಪದಗಳು ಯೂಸ್ ಮಾಡಿದ್ದಾರೆ, ತುಂಬಾ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ. ಇವಾಗಲ್ಲ, ತುಂಬಾ ವರ್ಷದಿಂದ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನನಗ್ ಮಾತ್ರ ಅಲ್ಲ, ಸುದೀಪ್ ಆಗ್ಲಿ ಯಶ್ ಆಗ್ಲಿ, ಅವ್ರ ಹೆಂಡತಿ ಮಕ್ಳನ್ನು ಬಿಟ್ಟಿಲ್ಲ. ಆ ಚಿಕ್ಕ ಚಿಕ್ಕ ಮಕ್ಳ ಬಗ್ಗೆನೂ ಅವ್ರಷ್ಟು ಕೆಟ್ಟ ಪದಗಳು ಯೂಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವ್ರು ಏನ್ ಹೇಳ್ತಾರೆ ಹೇಳಿ?
ಹ್ಮ್
These are the kind of people is encouraging.
ಹ್ಮ್
ಅವ್ರಿಗೇನ್ ಗೊತ್ತಿಲ್ವಾ ಈ ತರ ನಡೀತಾ ಇದೆ ಅಂತ? ಗೊತ್ತಿದೆ ಅಲ್ವಾ? They are encouraging these people.
hmm ಹ್ಮ್ ಅದಕ್ಕೆ ಈ ರೀತಿ ಮೆಸೇಜ್ಗಳು ಪದೇ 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 ಮಾಡೋದು.
You think he doesn't know? Of course.
Hmm.
ರೇಣುಕಾಸ್ವಾಮಿಗೆ ನ್ಯಾಯ ಸಿಗಬೇಕು ಅಂತ ರಮ್ಯಾ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ರು ಸಹ ಈಗ ರಮ್ಯಾ ವಿರುದ್ಧ ಕಾನೂನು ಸಮರಕ್ಕಿಳಿದಿದ್ದಾರೆ ವಿಜಯಲಕ್ಷ್ಮಿ. ರಮ್ಯಾ ವರ್ಸಸ್ ಸೆಲೆಬ್ರಿಟೀಸ್ ಮಧ್ಯೆ ಈಗ ದರ್ಶನ್ ಪತ್ನಿ ಎಂಟ್ರಿ ಕೊಟ್ಟಿದ್ದಾರೆ. ರಮ್ಯಾ ವಿರುದ್ಧ ದೂರು ನೀಡೋದಕ್ಕೆ ವಿಜಯಲಕ್ಷ್ಮಿ ನಿರ್ಧಾರ ಮಾಡಿದ್ದಾರೆ. ಕೋರ್ಟ್ನಲ್ಲಿ ಕೊಲೆ ಪ್ರಕರಣದ ವಿಚಾರಣೆ ನಡೀತಾ ಇದೆ. ಏಕಪಕ್ಷೀಯ ಅಭಿಪ್ರಾಯ ಸರಿಯಲ್ಲ ಅಂತ ವಿಜಯಲಕ್ಷ್ಮಿ ಗರಂ ಹಾಕಿರೋದು. ಸೈಬರ್ ಠಾಣೆಗೆ ದೂರು ನೀಡೋದಕ್ಕೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಸಹ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಸಂಜೆ ವಕೀಲರ ಜೊತೆಯಲ್ಲಿ ಚರ್ಚೆ ಮಾಡಿ ದೂರು ನೀಡುವಂತ ತೀರ್ಮಾನಕ್ಕೆ ಬಂದಿದ್ದಾರೆ. ರಮ್ಯಾ ವರ್ಸಸ್ ದರ್ಶನ್ ಫ್ಯಾನ್ಸ್ ವಾರಿ ರೀತಿಯಾಗಿ ಮುಂದುವರೆದಿದೆ. ಇದರ ಮಧ್ಯೆ ಈಗ ವಿಜಯಲಕ್ಷ್ಮಿ ಅವರು ಸಹ ಎಂಟ್ರಿ ಕೊಟ್ಟಿದ್ದಾರೆ. ಒಂದ್ ಕಡೆ ದರ್ಶನ್ ಫ್ಯಾನ್ಸ್ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇರೋದಕ್ಕೆ ರಮ್ಯಾ ಸೈಬರ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ರೆ, ಮತ್ತೊಂದ್ ಕಡೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಸಹ ಸೈಬರ್ ಠಾಣೆಗೆ ಹೋಗಿ ದೂರನ್ನ ನೀಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ದರ್ಶನ್ ಫ್ಯಾನ್ಸ್ ವಿರುದ್ಧ ನಟಿ Ramya post war. Ramya post ಬೆನ್ನಲ್ಲೇ ವಿಜಯಲಕ್ಷ್ಮಿ ಸಹ ಪೋಸ್ಟ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಕೌಂಟರ್ ಕೊಡ್ತಾ ಇದ್ದಾರೆ. ಮೂರ್ಖರನ್ನ ಅವರ ಮಾತಿನಿಂದ ಗುರುತಿಸಬಹುದು, ಬುದ್ಧಿವಂತರನ್ನ ಮೌನದಿಂದ ಗುರುತಿಸಬಹುದು. ಇದು ವಿಜಯಲಕ್ಷ್ಮಿ ಅವರು ಮಾಡಿರುವಂತಹ ಪೋಸ್ಟ್. ಪೋಸ್ಟ್ ಮಾಡಿ ಈ ರೀತಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ಎಸ್, ವಿಜಯಲಕ್ಷ್ಮಿ ಅವರು ಮಾಡಿರುವಂತಹ ಪೋಸ್ಟ್ ಅನ್ನ ಸಹ ನೋಡ್ತಾ ಇದ್ದೀರಾ. ರಮ್ಯಾ ಪೋಸ್ಟ್ ಬೆನ್ನಲ್ಲೇ ವಿಜಯಲಕ್ಷ್ಮಿ ಸಹ ಪೋಸ್ಟ್ ಮಾಡಿದ್ದಾರೆ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಡೆಸ್ಕ್ ನಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಮೇಶ್, ಗಮನಿಸ್ತಾ ಇದ್ದೀವಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅಂತ. ಒಂದ್ ಕಡೆ ದರ್ಶನ್ ಫ್ಯಾನ್ಸ್ ಕೆಟ್ಟದಾಗ ಕಮೆಂಟ್ ಮಾಡ್ತಾ ಇದ್ದಾರೆ ಅಂತ ದೂರು ಕೊಡೋದಕ್ಕೆ ರಮ್ಯಾ ಅವರು ರೆಡಿ ಆಗಿದ್ದಾರೆ. ಮತ್ತೊಂದ್ ಕಡೆಯಲ್ಲಿ ರಮ್ಯಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರುವಂತಹ ಪೋಸ್ಟ್ಗಳನ್ನ ನೋಡಿ ವಿಜಯಲಕ್ಷ್ಮಿ ಅವರು ಸಹ ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಸದ್ಯಕ್ಕೆ?
ಪ್ರಗತಿ, ಕಳೆದ ವಾರ ಸುಪ್ರೀಂ ಕೋರ್ಟ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತು ಕೆಲವರ ಜಾಮೀನನ್ನು ರದ್ದು ಮಾಡಬೇಕು ಅಂತ ಅರ್ಜಿಗೆ ಸಂಬಂಧಪಟ್ಟಂತೆ ಆವಾಗ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ವ್ಯಕ್ತಪಡಿಸಿದಂಥ ಒಂದಷ್ಟು ಅಭಿಪ್ರಾಯಗಳನ್ನು ಆಧರಿಸಿ ರಮ್ಯಾ ಅವರು ಏನೋ ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟನ್ನು ಮಾಡ್ತಾರೆ. ಅಂದರೆ ಸುಪ್ರೀಂ ಕೋರ್ಟು ಒಬ್ಬ ಅಂದರೆ ಸಾಮಾನ್ಯ ಜನರಿಗೆ ಒಂದು ಭರವಸೆಯ ಕಿರಣ ಆಗಿದೆ, ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ಪೋಸ್ಟ್ ಆದ ನಂತರ ಒಂದು ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ವಾರೇ ನಡೀತಾ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ರಮ್ಯಾ ಅವರು ಒಂದು ಸಾರಿ ಪೋಸ್ಟ್ ಹಾಕಿದ ನಂತರ ದರ್ಶನ್ ಫ್ಯಾನ್ಸು ರಮ್ಯಾ ವಿರುದ್ಧ ಒಂದು ರೀತಿ ತೀರಾ ಕೀಳು ಮಟ್ಟದ ಪದಗಳನ್ನು ಬಳಕೆ ಮಾಡಿ ಅವರಿಗೆ ಅಂದರೆ ಮೆಸೇಜ್ಗಳನ್ನ ಮಾಡ್ತಾ ಇರುವಂಥದ್ದು ನೋಡಿದ್ರೆ ಅವರ ಘನತೆಗೆ ಧಕ್ಕೆ ತರುವಂತಹ ರೀತಿ ಒಂದು ಪೋಸ್ಟ್ಗಳನ್ನ ಮಾಡ್ತಾ ಇದ್ದಾರೆ, ಮೆಸೇಜ್ಗಳನ್ನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವೂ ಕೂಡ ನಟಿ ರಮ್ಯಾ ಒಂದು ರೀತಿ ಅಂದರೆ ರೊಚ್ಚಿಗೆದ್ದಿರುವಂಥದ್ದು. ಅಂದರೆ ಯಾರ್ಯಾರು ರಮ್ಯಾ ವಿರುದ್ಧ ಒಂದಿಷ್ಟು ಕೆಟ್ಟ ಕೆಟ್ಟ ಪೋಸ್ಟ್ಗಳನ್ನ ಮಾಡಿದ್ದಾರೆ, ಅವರಿಗೆ ಬೆದರಿಕೆ ಹಾಕುವಂಥ ಪೋಸ್ಟ್ಗಳನ್ನ ಮಾಡಿದ್ದಾರೆ, ಅವರ ವಿರುದ್ಧ ದೂರನ್ನ ಕೊಡಲಿಕ್ಕೆ ಒಂದಷ್ಟು ತಯಾರಿಗಳನ್ನ ಮಾಡಲಾಗ್ತಾ ಇರುವಂಥದ್ದು. ಆ ಸಂಬಂಧಪಟ್ಟಂತೆ ರಮ್ಯಾ ಈಗಾಗಲೇ ಅವರ ವಕೀಲರುಗಳನ್ನ ಭೇಟಿ ಮಾಡಿ ಒಂದಷ್ಟು ಕಾನೂನಿನ ಏನೋ ಅವರ ಒಂದಷ್ಟು ಅಭಿಪ್ರಾಯಗಳನ್ನ ಪಡ್ಕೊಂಡು ಅವರ ಸಹಾಯದಿಂದ ದೂರನ್ನ ಕೊಡಲಿಕ್ಕೆ ಸೈಬರ್ ಸ್ಟೇಷನ್ಗೆ ದೂರನ್ನ ಕೊಡಲಿಕ್ಕೆ ಮುಂದಾಗಿರುವಂಥದ್ದು. ಇದೇ ಸಂದರ್ಭದಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕೂಡ ಅಂದ್ರೆ ರಮ್ಯಾ ವಿರುದ್ಧವೂ ಕೂಡ ದೂರನ್ನ ಕೊಡಲಿಕ್ಕೆ ಮುಂದಾಗಿರುವಂಥದ್ದು. ಯಾಕೆಂದ್ರೆ ಇಂತಹ ಒಂದು ಪ್ರಕರಣದಲ್ಲಿ ಇನ್ನೂ ಪ್ರಕರಣ ಕೋರ್ಟ್ನಲ್ಲಿದೆ, ಇಂತಹ ಸಂದರ್ಭದಲ್ಲಿ ಅದು ಏಕಪಕ್ಷೀಯವಾಗಿ ಕೋರ್ಟ್ನಲ್ಲಿರುವಂತಹ ವಿಚಾರವನ್ನ ಹೀಗೆ ಒಂದು ರೀತಿ ಒಂದು ರೀತಿಯ ಅಭಿಪ್ರಾಯ ಬರುವಂತೆ ಸಮಗ್ರ ಸಮಾಜದಲ್ಲಿ ಅವರ ದರ್ಶನ್ ವಿರುದ್ಧ ಕೆಟ್ಟ ಅಭಿಪ್ರಾಯ ಬರುವಂತೆ ರೀತಿಯಲ್ಲಿ ಒಂದು ಮೆಸೇಜ್ಗಳನ್ನ ಮಾಡ್ತಾ ಇರುವಂಥದ್ದು, ಪೋಸ್ಟ್ಗಳನ್ನ ಮಾಡ್ತಾ ಇರುವಂಥದ್ದು ಅದು ಸರಿಯಾದಂಥ ಕ್ರಮ ಅಲ್ಲ, ಅದು ನ್ಯಾಯಾಂಗ ನಿಂದನೆ ಆಗುತ್ತೆ. ಅಥವಾ ಅಂದ್ರೆ ಕೋರ್ಟ್ನಲ್ಲಿ ಏನು ವಿಚಾರಣೆಗಳು ನಡೀತಾ ಇದೆ ಅದರ ಬಗ್ಗೆ ಈ ರೀತಿ ಕಮೆಂಟ್ ಮಾಡೋದು ಸರಿಯಲ್ಲ. ಹಾಗಾಗಿ ರಮ್ಯಾ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ವಿಜಯಲಕ್ಷ್ಮಿ ಕೂಡ ಒಂದು ದೂರನ್ನ ಕೊಡಲಿಕ್ಕೆ ಮುಂದಾಗಿದ್ದಾರೆ ಅಂತದ್ದು. ಈಗಾಗಲೇ ವಕೀಲರ ಜೊತೆ ಚರ್ಚೆಯನ್ನು ಮಾಡಿ ಇವತ್ತು ಸಂಜೆ ಒಳಗಾಗಿ ಸೈಬರ್ ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೊಡ್ತಾರೆ. ಒಂದ್ ಕಡೆ ವಿಜಯಲಕ್ಷ್ಮಿ ರಮ್ಯಾ ವಿರುದ್ಧ ದೂರನ್ನ ಕೊಡಲಿಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡ್ರೆ, ಇನ್ನು ವಿಜಯಲಕ್ಷ್ಮಿ ಅವರು ಕೂಡ ರಮ್ಯಾ ವಿರುದ್ಧ ದೂರನ್ನ ಕೊಡಲಿಕ್ಕೆ ಮುಂದಾಗಿರುವಂತದ್ದು. ಈ ಸಂದರ್ಭದಲ್ಲಿ ಒಂದಿಷ್ಟು ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ಹಾಕುವಂತಹದ್ದು ಅಂದ್ರೆ ಎಲ್ಲ ಒಂದ್ ಕಡೆ ಅಂದ್ರೆ ಅವರ ಮಾತುಗಳನ್ನು ನೋಡಿದ್ರೆ ಯಾರು ಮೂರ್ಖರು ಅಂತ ಹೇಳಿ ಗೊತ್ತಾಗುತ್ತೆ. ಆದ್ರೆ ಒಂದು ಮೌನವನ್ನು ವಹಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಂದ್ರೆ ಈ ರೀತಿಯಾದ ಪೋಸ್ಟ್ ಅನ್ನ ಮಾಡುವ ಮೂಲಕ ಒಂದು ರಮ್ಯಾಗೆ ಟಾಂಟ್ ಕೊಡುವಂತ ಕೆಲಸವನ್ನು ವಿಜಯಲಕ್ಷ್ಮಿ ಅವರು ಮಾಡಿರುವಂತದ್ದು. ಅಂದ್ರೆ ಇವತ್ತು ಸಂಜೆ ಒಳಗಾಗಿ ಒಂದ್ ಕಡೆ ರಮ್ಯಾ ದರ್ಶನ್ ಫ್ಯಾನ್ ವಿರುದ್ಧ ದೂರನ್ನ ಕೊಡುವಂತದ್ದಾದ್ರೆ, ಇನ್ನೊಂದು ಕಡೆ ವಿಜಯಲಕ್ಷ್ಮಿ ರಮ್ಯಾ ವಿರುದ್ಧ ದೂರನ್ನ ಕೊಡುವಂತ ಮಟ್ಟದ ಅಂದ್ರೆ ಕೆಲಸಗಳಾಗ್ತದೆ ಅನ್ನುವಂಥದ್ದು. ಅಂದ್ರೆ ಒಂದು ಪೋಸ್ಟು ಬೇರೆ ಬೇರೆ ರೀತಿಯಾದಂತ ಒಂದು ರೀತಿ ಒಂದು ಸಾಮಾಜಿಕ ಜಾಲತಾಣಗಳ ವಾರ್ಗೆ ಕಾರಣ ಆಗಿರುವಂತಹದ್ದು. ಇದನ್ನು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನುವಂಥದ್ದನ್ನ ನೋಡಬೇಕಾಗಿರುವಂತಹದ್ದು ಪ್ರಗತಿ. ಯಾಕೆಂದ್ರೆ ಈ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ದರ್ಶನ್ ಫ್ಯಾನ್ಸ್ ರಮ್ಯಾ ವಿರುದ್ಧ ಮುಗಿಬಿದ್ದಿರುವಂತಹದ್ದಿದೆ. ಸೊ ರಮ್ಯಾ ಈ ಹಂತದಲ್ಲಿ ಏನೋ ಒಂದಷ್ಟು ಅವರ ಅಭಿಪ್ರಾಯಗಳನ್ನ ಹೇಳ್ಕೊಂಡ್ರು. ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂತ ವಿಚಾರಣೆ ಸಂದರ್ಭದಲ್ಲಿ ಅಲ್ಲಿ ವ್ಯಕ್ತವಾದಂಥ ಅಭಿಪ್ರಾಯಗಳನ್ನು ಆಧರಿಸಿ ಅವರೊಂದು ಪೋಸ್ಟ್ ಅನ್ನ ಮಾಡ್ತಾರೆ. ಆ ಪೋಸ್ಟ್ ಮಾಡಿದ್ದಕ್ಕಾಗಿಯೇ ಅಂದ್ರೆ ದರ್ಶನ್ ಫ್ಯಾನ್ಸ್ ಎಲ್ಲ ಒಂದ್ ಕಡೆ ತೀರಾ ಕೆಟ್ಟ ಪದ ಬಳಕೆ ಮಾಡ್ತಾರಂತಿದ್ರೆ ಆದರೂ ಕೂಡ ಒಂದಿಷ್ಟೇ ಆಕ್ಷೇಪಾರ್ಹವಾಗಿರುವಂಥದ್ದು. ಹೀಗಾಗಿ ಯಾರು ಯಾರ ಮೇಲೆ ದೂರು ಕೊಡ್ತಾರೆ, ಒಂದ್ ವೇಳೆ ಈ ರಮ್ಯಾ ದರ್ಶನ್ ಫ್ಯಾನ್ ಮೇಲೆ ಕೊಟ್ಟರೆ ಅದಾಗ್ಲಿ ಅಥವಾ ವಿಜಯಲಕ್ಷ್ಮಿ ರಮ್ಯಾ ವಿರುದ್ಧ ದೂರು ಕೊಡುವಂಥದ್ದಾಗ್ಲಿ, ಆ ಸಂದರ್ಭದಲ್ಲಿ ಪೊಲೀಸರು ಯಾವ ರೀತಿಯಾದ ಕ್ರಮವನ್ನು ತೆಗೆದುಕೊಳ್ತಾರೆ, ಈ ಒಂದು ಪೋಸ್ಟ್ ವಾರ್ಗಳು ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿರುವಂತಹದ್ದು ಪ್ರಗತಿ.
ರಮೇಶ್, ವಿಜಯಲಕ್ಷ್ಮಿ ಅವರ ಪ್ರಕಾರ ಕೋರ್ಟ್ನಲ್ಲಿ ಕೊಲೆ ಪ್ರಕರಣ ವಿಚಾರಣೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಏಕಪಕ್ಷೀಯವಾದಂತಹ ಅಭಿಪ್ರಾಯ ಸರಿಯಲ್ಲ ಅಂತ ರಮ್ಯಾ ಅವ್ರಿಗೆ ಹೇಳ್ತಾ ಇದ್ದಾರೆ. ಹಾಗಾದ್ರೆ ದರ್ಶನ್ ಪರವಾಗಿ ಮಾತನಾಡಿದ್ರೆ ಅದು ಏಕಪಕ್ಷೀಯ ಅಭಿಪ್ರಾಯ ಆಗೋದಿಲ್ವಾ?
ಖಂಡಿತ ಪ್ರಗತಿ, ಅಂದ್ರೆ ಅದು ಕೂಡ ಇಲ್ಲಿ ಒಂದಿಷ್ಟು ಪ್ರಮುಖವಾದಂಥ ವಿಚಾರ. ಯಾಕೆಂದ್ರೆ ಎಲ್ಲ ಒಂದ್ ಕಡೆ ದರ್ಶನ್ ಪರವಾಗಿ ನಿಂತು ಅವರ ಫ್ಯಾನ್ಸ್ ಅಂತ ಹೇಳ್ಕೊಂಡಂಥವ್ರು ನೂರಾರು ಪ್ರಶ್ನೆಗಳನ್ನ ಕೇಳ್ತಾ ಇರುವಂಥದ್ದು, ನೂರಾರು ರೀತಿಯ ಪೋಸ್ಟ್ಗಳನ್ನ ಹಾಕ್ತಿದ್ದಾರೆ, ನೂರಾರು ಜನಕ್ಕೆ ಬೆದರಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಅವರಿಗೆ, ಯಾಕೆಂದ್ರೆ ಅವ್ರ ಪರ ಇರೋದ್ರಿಂದ ಅದು ಅವ್ರಿಗೆ ಚೆನ್ನಾಗಿ ಕಾಣುತ್ತೆ. ಒಂದ್ ವೇಳೆ ಅವರ ವಿರುದ್ಧ ಆಗಿ ಅಥವಾ ದರ್ಶನ್ ವಿರುದ್ಧದ ಯಾವುದೇ ಪೋಸ್ಟ್ಗಳಾಗಿದ್ದ ಸಂದರ್ಭದಲ್ಲಿ ಅವ್ರಿಗೆ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ ಅನ್ನುವಂಥದ್ದು ನೆನಪಿಗೆ ಬಂದಂತೆ ಕಾಣ್ತಾ ಇರುವಂಥದ್ದು. ಈಗ ಏನೋ ನಟಿ ರಮ್ಯಾ ವಿರುದ್ಧ ವಿಜಯಲಕ್ಷ್ಮಿ ಅವರೇ ಖುದ್ದಾಗಿ ದೂರನ್ನ ಕೊಡಲಿಕ್ಕೆ ಮುಂದಾಗಿರುವಂಥದ್ದು ಅಂದ್ರೆ ಇಂತಹ ಸಂದರ್ಭದಲ್ಲಿ ಅವರ ಪೋಸ್ಟ್ಗಳು ಒಂದು ರೀತಿ ಬೇರೆ ರೀತಿಯ ಸಾರ್ವಜನಿಕ ಅಭಿಪ್ರಾಯಗಳನ್ನ ಮೂಡಿಸುವಂತ ನಿಟ್ಟಿನಲ್ಲಿ, ಎಲ್ಲ ಒಂದ್ ಕಡೆ ರೇಣುಕಾಸ್ವಾಮಿಯ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೋಸ್ಟ್ಗಳೇನಿದೆ ಅದು ಅವರಿಗೆ ಒಂದಷ್ಟು ಘಾಸಿ ಉಂಟು ಮಾಡಿದಂತೆ ಕಂಡು ಬರ್ತಾ ಇರುವಂಥದ್ದು. ಈಗ ಇವತ್ತು ಕೋರ್ಟ್ನಲ್ಲಿ ಒಂದು ಸೈಬರ್ ಸ್ಟೇಷನ್ಗೆ ದೂರನ್ನ ಕೊಡುವ ಜೊತೆಗೆ ಕೋರ್ಟಿನಿಗೂ ಕೂಡ ಅಂದ್ರೆ ಒಂದು ನ್ಯಾಯಾಂಗ ಏನೋ ನಿಂದನೆ ಆಗುವಂತ ನಿಟ್ಟಿನಲ್ಲಿ ಅಥವಾ ಅವರ ವಿರುದ್ಧ ದರ್ಶನ್ ವಿರುದ್ಧ ಆಗಲಿ ಅಥವಾ ಅದು ಸಂಬಂಧಪಟ್ಟಂತೆ ಈ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಯಾವುದು ಮಾತನಾಡದೆ ಇರೋ ರೀತಿ ಕೋರ್ಟ್ನಿಂದ ಒಂದು ತಡೆಯಾಜ್ಞೆ ತರುವ ನಿಟ್ಟಿನಲ್ಲಿಯೂ ಕೂಡ ಒಂದಷ್ಟು ಚಿಂತನೆಗಳು ನಡೀತಾ ಇದೆ ಅನ್ನುವಂಥ ಮಾಹಿತಿಗಳಿರುವಂಥದ್ದು. ಆದರೆ ಇವತ್ತು ದೂರನ್ನ ಕೊಡ್ತಾರೆ, ಕೋರ್ಟ್ಗೆ ಹೋಗುವಂಥದ್ದಾಗಲಿ ಅಥವಾ ತಡೆಯಾಜ್ಞೆ ತರುವಂಥ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಮಾತುಕತೆ ನಡೆದಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂಥದ್ದು. ಹಾಗಾಗಿ ಈ ಪೋಸ್ಟ್ ವಾರ್ಗಳಿದೆ ಇದು ಎಲ್ಲ ಒಂದ್ ಕಡೆ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಏನೋ ಅದ್ರ ಪಾತ್ರ ಇದೆ ಅನ್ನುವಂಥದ್ದಾಗಲಿ, ಅದು ಇಲ್ಲಿವರೆಗೆ ನಡೆದಂಥ ಒಂದು ಜಾಮೀನಿನ ವಿಚಾರ ಸಂದರ್ಭದಲ್ಲಿ ನಡೆದಂಥ ವಿಚಾರಣೆಗಳಾಗಲಿ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಪೀಠ ಕೊಟ್ಟಂತ ಅಭಿಪ್ರಾಯಗಳನ್ನ ಆಧರಿಸಿ ಕೆಲವರ ಒಂದಷ್ಟು ಪೋಸ್ಟ್ಗಳಾಗಲಿ ಅಥವಾ ಹೇಳಿಕೆಗಳಾಗಲಿ, ಇದಕ್ಕೆ ಎಲ್ಲ ಒಂದ್ ಕಡೆ ದರ್ಶನ್ ಫ್ಯಾನ್ಸ್ಗಳಂತ ಹೇಳ್ಕೊಂಡವರು ಅಥವಾ ದರ್ಶನ್ ಪತ್ನಿಯವರು ಎಲ್ಲ ಒಂದ್ ಕಡೆ ಬೇರೆ ಬೇರೆ ರೀತಿಯಾದಂಥ ಅವರಿಗೆ ಯಾರು ಪೋಸ್ಟ್ ಮಾಡ್ತಾರೆ ಅವರಿಗೆ ಬೆದರಿಕೆ ಹಾಕುವಂಥ ಕೆಲಸಗಳೇನು ನಡೀತಾ ಇದೆ. ಸೊ ಇದು ಎಲ್ಲೊಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ವಾರ್ ನಡೀತಾ ಇದೆ. ಆ ಸಂಬಂಧಪಟ್ಟಂತೆ ಒಂದಿಷ್ಟು ಸಾಕಷ್ಟು ಚರ್ಚೆಗಳಿಗೆ ಕಾರಣ ಆಗಿರುವಂಥದ್ದು. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದನ್ನ ನೋಡಬೇಕಾಗಿರೋದು. ಇವತ್ತು ದೂರು ಪ್ರತಿ ದೂರು ಎರಡೂ ಕಡೆಯಿಂದ ದಾಖಲಾಗುವಂಥ ಸಾಧ್ಯತೆಗಳು ಮೇಲ್ನೋಟ ಕಂಡು ಬರ್ತಾ ಇದೆ. ಪ್ರಗತಿ.
Thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.